ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಬೆಳಗಾಮು, ಗೋಕಾಕು, ರಾಯಚೂರು, ಬೆಳಗಾವಿ, ಇದು ನಿಮ್ಮ ನಿಪ್ಪಾಣಿ ಆ ಕಡೆ ಎಲ್ಲ ಹೋಗ್ತಾಯಿದ್ದೀವಿ. ಆ ಕಡೆಯಿಂದ ಬ- ಬರೋ ಭಾಗದಿಂದ ಎಲ್ಲ ಬರೋ ರೈತರು ಇವತ್ತು, ನಾಳೆ, ನಾಡಿದ್ದು ಮೂರು ದಿನ ಅಲ್ಲಿ ಇರ್ತೀವಿ. ದಯವಿಟ್ಟು ತಾವ್ಯಾರು ಈ ಫೋನ್ ಮಾಡಿದಿರೋ ಎಲ್ಲರದು ಫೋನ್ ನಂಬರ್ ಸೇವ್ ಮಾಡಲಿಕ್ಕಾಗಿಲ್ಲ. ನನಗೆ ವಾಟ್ಸಪ್ ಮಾಡಿ ಅಥವಾ ನಿಮಗೆ ಕಾಲ್ ಮಾಡಿ. ನಾನು ಅಲ್ಲಿಗೆ ನಿಮ್ಮ ಡೈರಿ ಫಾರ್ಮಿಗೆ ಬರೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಇವತ್ತು, ನಾಳೆ, ನಾಡಿದ್ದು ಮೂರು ದಿನ ಅಲ್ಲಿ ನಿಮ್ಮ ಬೆಳಗಾಂ ಕಡೆ, ಬೆಳಗಾಮು, ಹಾವೇರಿ, ರಾಣಿಬೆನ್ನೂರು, ನಿಮ್ಮ ಮತ್ತು ಹುಬ್ಬಳ್ಳಿ, ಧಾರವಾಡ ಈ ಭಾಗದಲ್ಲೆಲ್ಲ ಮುಗಿಸ್ಕೊಂಡು ಬೆಳಗಾಂ ಕಡೆ ಬರ್ತೀವಿ. ಯಾರ್ಯಾರು ಇದ್ದಾರೆ, ಎಷ್ಟು ಜನ ಫೋನ್ ಮಾಡಿದ್ದಾರೆ, ಈ ವಿಡಿಯೋ ನೋಡಿದವರು ನೀವು ಕಾಲ್ ಮಾಡಿ. ನಿಮ್ಮ ಡೈರಿ ಫಾರ್ಮಿಗೆ ಬರೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಇನ್ನೂ ಏನಾದರೂ ನಿಮ್ಮ ಸಮಸ್ಯೆ ಇದ್ದರೆ ಅಲ್ಲೇ ಕೂತ್ಕೊಂಡು ಅದ್ರ ಪರಿಹಾರ ಬಗ್ಗೆ ನಾವು ಮಾತಾಡೋಣ. ಮತ್ತು ಹಸುಗಳು ತೊಗೊಂಡು ಯಾರು ತೊಗೊಂಡಿದ್ದಾರೆ ಅವ್ರ ಹತ್ರ ಬರ್ತಾಯಿದ್ದೀನಿ. ಹಸುಗಳು ತೊಗೊಂಡೇ ಇರೋರ ಹತ್ರ ಯಾರಿದ್ರು ಡೈರಿ ಫಾರ್ಮ್ ಹೊಸ್ದಾಗಿ ಮಾಡೋರು ಇದ್ದಾರೆ, ಅವ್ರ ಹತ್ರನೂ ಬರ್ತಾಯಿದ್ದೀನಿ. ತಾವು ಯಾರು ಇಲ್ಲಿ ಈ ನಮ್ಮ ಕುಟುಂಬದ ಜೊತೆ ಸೇರ್ಕೊಂಡಿದ್ದಾರೋ, ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೋ ಅವ್ರಿಗೆ ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ಜನ ಯಾರಾದರೂ ನಿಮ್ಮ ಸ್ನೇಹಿತರಿದ್ದರೆ ಅವರಿಗೆಲ್ಲ ವಿಷಯ ತಿಳಿಸಿ, ನಾವು ಬರ್ಲಿಕ್ಕೆ ಪ್ರಯತ್ನ ಪಡ್ತಿದ್ದೀವಿ. ಓಕೆ ಸ್ನೇಹಿತರೆ, ಧನ್ಯವಾದಗಳು.